ನಮಸ್ಕಾರ ಎಲ್ಲರಿಗೂ, welcome to Kalavati's kitchen. ಇವತ್ತಿನ ರೆಸಿಪಿ sajjakada Holige. ಇದನ್ನು ಮಾಡೋದು ಹೆಂಗಂತ ನೋಡ್ಕೊಂಡು ಬರ್ರಿ. ಮೊದಲನೇದಾಗಿ ಒಂದು ಬೌಲು ಅಥವಾ ಏನರ ಒಂದು ಪರಾತ ತಗೋರಿ. ಅದಕ್ಕೆ ಒಂದು ಕಪ್ ಗೋಧಿ ಹಿಟ್ಟು ಹಾಕೋರಿ. ಗೋಧಿ ಹಿಟ್ಟು ಅಷ್ಟೇ ಸಾಕ್ರಿ, ಇದಕ್ಕೇನು ಮೈದಾನೂ ಬೇಡ, ಚಿರೋಟಿ ರವೆನೂ ಬೇಡ, ಏನೂ ಬೇಡ ರೀ. ಬರೀ ಗೋಧಿ ಹಿಟ್ಟು ಅಷ್ಟೇ ಇರಲಿ. ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕೋರಿ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊರಿ. ಹಿಂಗೆ ಉಪ್ಪು, ಅರಿಶಿನ ಮತ್ತು ಹಿಟ್ಟು ನೀಟಾಗಿ ಸೇರೋ ಹಂಗೆ ಒಂದು ಸ್ವಲ್ಪ ಸ್ಪೂನ್ಲೆ ಇಲ್ಲ ಕೈಲೇ ಮಿಕ್ಸ್ ಮಾಡ್ಕೊರಿ. ಹಿಂಗೆ ಮಿಕ್ಸ್ ಮಾಡೋದ್ರಿಂದ ಅರಿಶಿನ ಪುಡಿ ನೀಟಾಗಿ ಹಿಟ್ಟೊಳಗೆ ಸೇರ್ತೈತೆ ನೋಡಿರಿ. ಮತ್ತು ಇದಾದ ನಂತರ ಸ್ವಲ್ಪ ಸ್ವಲ್ಪ ನೀರು ತೊಗೊಂಡು ಮಿಕ್ಸ್ ಮಾಡ್ಕೊತ ಹಿಟ್ಟು ಕಲಸ್ಬೇಕು ನೋಡಿರಿ. ಚಲೋತ್ನಂಗೆ ಹದ ಬರೋ ಹಂಗೆ ಮಾಡ್ಬೇಕು ನೋಡಿರಿ ಹಿಟ್ಟು. ಹಿಂಗೆ ನೀಟಾಗಿ ನಾದ್ಕೊಂತ ಹೋದ್ರೆ ಭಾಳ ಮಸ್ತ್ ಬರ್ತಾವೆ ರೀ ಹೋಳ್ಗೆ. ಈ sajjakada Holige ಉತ್ತರ ಕರ್ನಾಟಕದಾಗ ಸಂಕ್ರಮಣದಾಗ ಮಾಡ್ತಾರೆ, ಸಂಕ್ರಮಣ ಹಬ್ಬಕ್ಕೆ ಮತ್ತು ಹಂದ್ರ ಬುಟ್ಟಿ ಒಯ್ಯಾಕೆ ಮಾಡ್ತಾರೆ. ಹಿಂಗೆ ಕೆಲವೊಂದು ಫಂಕ್ಷನ್ಗಳ್ದಾಗ ಈ ಸಜ್ಜಕದ ಹೋಳ್ಗೆನ ಮಾಡ್ತಾರೆ ರೀ. ಒಂದು ಬಟ್ಲು ಹಸಿ ಕೊಬ್ಬರಿ ತುರಿ, ಒಂದು ಅರ್ಧ ಬಟ್ಲು ಬೆಲ್ಲ, ಒಂದು ಬಟ್ಲು ಗೋಧಿ ಹಿಟ್ಟು ಮತ್ತು 1 ಕಪ್ ರವೆ ತೊಗೋರಿ. ಮತ್ತು ಸ್ವಲ್ಪ ಸೋಂಪು ತೊಗೋರಿ, ಬಡೆ ಸೋಂಪು ಅಂತೀವಿ ರೀ ಅದು ರೀ. ಮತ್ತು ಸ್ವಲ್ಪ ಒಣ ಶುಂಠಿ, 2 ಏಲಕ್ಕಿ, 1 ಜಾಜಿಕಾಯಿ ಇಷ್ಟನ್ನು ತೊಗೋರಿ. ಈಗ ಒಂದು ಬಾಣಲಿ ತೊಗೋರಿ. ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲಿಗೆ 2 ಸ್ಪೂನ್ ತುಪ್ಪ ಹಾಕೋರಿ. ಅದಕ್ಕೆ 1 ಕಪ್ ರವೆ ಇಟ್ಕೊಂಡಿದ್ವಲ್ಲ ರೀ, ಅದನ್ನು ಹಾಕಿರಿ. ಹಾಕಿ ಸ್ವಲ್ಪ ಚೆಂದಂಗೆ ಹುರ್ಕೋಬೇಕು ನೋಡಿರಿ. ನಾವು ತೋರ್ಸತ್ತಿರೋ ಉತ್ತರ ಕರ್ನಾಟಕದ ಅಡುಗೆಗಳು ನಿಮಗೆ ಇಷ್ಟ ಆಗತ್ತಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ ಮತ್ತು ನಮ್ಮ ಅಡುಗೆಗಳಿಗೆ ಲೈಕ್ ಕೊಡಿರಿ. ನೀವು ಲೈಕ್ ಮಾಡಿದಷ್ಟು ನಾವು ಹೊಸ ಹೊಸ ಅಡುಗೆಗಳನ್ನ ಮಾಡಿ ತೋರ್ಸೋಕೆ ಅನುಕೂಲ ಆಕೈತೆ ನೋಡಿರಿ. ಹಾಗಾಗಿ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮಗೆ ಉತ್ತರ ಕರ್ನಾಟಕದ ಯಾವ ಅಡುಗೆ ನಾವು ಮಾಡಿ ತೋರಿಸ್ಬೇಕು ಅನ್ನೋದೈತಿ ಅದನ್ನೂ ಸುಧಾ ಕಮೆಂಟ್ ಮಾಡಿ ನಮಗೆ ತಿಳಿಸ್ರಿ. ಈಗ ಒಂದು ಕಡಾಯಿ ತೊಗೋರಿ. ಅದಕ್ಕೆ ರವೆ ತೊಗೊಂಡಿದ್ವಲ್ಲ ರೀ, ಅದ ಕಪ್ಪಿನ ಅಳತೆಗೆ 2 ಕಪ್ ನೀರು ತೊಗೋರಿ. ಅದನ್ನು ಸ್ವಲ್ಪ ನೀರು ಬಿಸಿ ಆದಮೇಲೆ ಬೆಲ್ಲ ಸೇರಿಸ್ಕೊರಿ. 1 ಕಪ್ ಬೆಲ್ಲ ಹಾಕಿರಿ.
ಸ್ವಲ್ಪ ಬೆಲ್ಲ ವೇರಿಯೇಷನ್ ಆಗ್ತೈತ್ರಿ. ನಿಮ್ಗೆ ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕು ಅನ್ನೋದಾದ್ರೆ ಇನ್ನೂ ಸ್ವಲ್ಪ ಬೆಲ್ಲ ಹಾಕೋರಿ. ಇಲ್ಲ ಸ್ವೀಟ್ ಸ್ವಲ್ಪ ಕಡಿಮೆ ಬೇಕಂತಂದ್ರೆ ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರು ನಡಿತೈತ್ರಿ. ನಿಮ್ಗೆ ಹೆಂಗೆ ಬೇಕೋ ಹಂಗೆ ಬದಲಾವಣೆ ಮಾಡಿಕೊಳ್ರಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ಒಣ ಶುಂಠಿ, ಸ್ವಲ್ಪ ಜಾಜಿಕಾಯಿ, ಸ್ವಲ್ಪ ಏಲಕ್ಕಿ ಮತ್ತು ಸ್ವಲ್ಪ ಬಡೆ ಸೊಪ್ಪು ರೀ. ನಾವು ಬಡೆ ಸೊಪ್ಪು ಅಂತೀವಿ ರೀ, ನೀವು ಸೋಂಪು ಅಂತೀರ ಅನ್ಸತ್ತೆ ರೀ. ಅದನ್ನು ಹಾಕಿ ಮಿಕ್ಸಿ ಮಾಡ್ಕೋಬೇಕ್ರಿ. ಇಲ್ಲೇ ಈಗ ನೀರೊಳಗೆ ಬೆಲ್ಲ ಕರಗೈತೆ ನೋಡಿ, ಅದಕ್ಕೆ ಹಸಿ ಕೊಬ್ಬರಿ ತೋರಿಸಿದ್ವಲ್ಲ ರೀ ಆಗಲೇ, ಕೊಬ್ಬರಿ ತುರಿ ಅದನ್ನು ಹಾಕ್ಕೊಳ್ಳೋದು ರೀ. ಹಾಕ್ಕೊಂಡು ಕುದಿ ಹತ್ತಂದ್ರೆ ಅದಕ್ಕೆ ಹುರಿದಿಟ್ಕೊಂಡಿದ್ವಲ್ಲ ರೀ ರವೆ ತುಪ್ಪ ಹಾಕಿ ಅದನ್ನು ಹಾಕ್ಕೊಳ್ಳೋದು ರೀ. ಹಾಕ್ಕೊಂಡು ಕೈ ಆಡಿಸ್ಬೇಕು ನೋಡಿರಿ. ಎಲ್ಲೂ ತಳ ಹಿಡಿಲಾರ್ದಂಗೆ ಗಂಟು ಆಗ್ಲಾರ್ದಂಗೆ ಕೈ ಆಡ್ಸ್ಕೊಂತಿರ್ಬೇಕು ನೋಡಿರಿ. ಹಿಂಗೆ ಕೈ ಆಡಿಸಿ ಆಗಲೇ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಆ ಪುಡಿ ಹಾಕ್ಕೊಳತ್ತೀವಿ ನೋಡಿರಿ. ಹಾಕ್ಕೊಂಡು ಹಿಂಗೆ ಮಿಕ್ಸ್ ಮಾಡ್ಬೇಕು ರೀ. ಹಿಂಗೆ ಕೈಯಾಡ್ಸ್ಕೋತಿದ್ದಂಗೆ ಇದು ಗಟ್ಟಿ ಆಕ್ಕೊಂತ ಬರ್ತೈತೆ ನೋಡಿರಿ. ಇಷ್ಟು ಆದ್ರೆ ಸಜ್ಜಕ ತಯಾರಾದಂಗೆ ರೀ ಸಜ್ಜಕದ ಹೋಳಿಗೆಗೆ. ಇದು ನೋಡಿರಿ ಎಷ್ಟು ಮಸ್ತ್ ಆಗೈತಿ ಸಜ್ಜಕ ಅಂತಂದು. ಇದಕ್ಕೆ ಹಾಕಿವಲ್ರಿ ಜಾಜಿಕಾಯಿ, ಒಣ ಶುಂಠಿ, ಏಲಕ್ಕಿ. ಇದಂತೂ ಹೋಳ್ಗೆ ರುಚಿ ದುಪ್ಪಟ್ಟು ಮಾಡ್ತೈತೆ ರೀ. ಮಸ್ತ್ ಟೇಸ್ಟ್ ಆಗೋ ಹಂಗೆ ಆಕೈತೆ ರೀ. ನೋಡಿರಿ ಸಜ್ಜಕ ಇಷ್ಟು ಆದ್ರೆ ಒಂದು ಚಲೋ ಹದಕ್ಕೆ ಬಂದೈತೆ ಅಂದಂಗೆ ನೋಡಿರಿ. ಸಜ್ಜಕ ಸ್ವಲ್ಪ ಹೊತ್ತು ಆರಾಕೆ ಬಿಡ್ಬೇಕು ರೀ. ಹಿಂಗೆ ಬಿಟ್ಟ ಮೇಲೆ ಸ್ವಲ್ಪ ಸಣ್ಣ ಸ್ವಲ್ಪ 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 ತೊಗೊಂಡು ಹಿಂಗೆ ಉಳ್ಳಿ ಟೈಪ್ ಮಾಡ್ಕೋಬೇಕು ನೋಡಿರಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಿಡ್ಕೊಬೋದು ರೀ ಸಜ್ಜಕ. ಹಿಂಗೆ ಆಗಲೇ ಕಲಸಿಟ್ಟಿದ್ವಲ್ಲ ರೀ ಕನಕ, ಅದನ್ನು ತೊಗೊಂಡು ಬಟ್ಲು ಶೇಪ್ ಮಾಡಿ ಅದ್ರೊಳಗೆ ಸಜ್ಜಕ ಇಟ್ಟು ಹಿಂಗೆ ಗುಂಡಕ್ಕೆ ಮಾಡಿ ಲಟ್ಟಿಸ್ಬೇಕು ನೋಡ್ರಿ. ಇನ್ನು ಇಲ್ಲಿ ನೋಡಿರಿ, ಪಳಿ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಹಚ್ಚಿನ ಮಾಡತ್ತೀವಿ ರೀ. ಇದ್ರಾಗೂ ಸ್ವಲ್ಪ ಹಿಟ್ಟು ಹಚ್ಚಿನೂ ಮಾಡ್ತಾರೆ ರೀ. ಇಲ್ಲಿ ಆದ್ರೆ ನಾವು ಎಣ್ಣೆ ಹಚ್ಚಿ ತೋರ್ಸಾಕತ್ತೀವಿ ರೀ. ಭಾರಿ ಮಸ್ತ್ ಆಕ್ಕಾವ್ರಿ ಹಿಂಗೆ ಮಾಡೋದ್ರಿಂದ ಸಜ್ಜಕದ ಹೋಳ್ಗೆ. ಈಗ ನೆಕ್ಸ್ಟ್ ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ತವಾ ಇಡ್ರಿ ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಲಟ್ಸಿರುವಂಥ ಹೋಳ್ಗೆ ಅದ್ರ ಮೇಲೆ ಹಾಕ್ರಿ. ಹಿಂಗೆ ಎರಡೂ ಸೈಡ್ ಹೊಳ್ಳಿಸಿ ಬೇಯಿಸ್ಕೊಂಡ್ರೆ ಸಜ್ಜಕದ ಹೋಳ್ಗೆ ರೆಡಿ ಆದ ನೋಡ್ರಿ. ರೆಸಿಪಿ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಿಮಗೆ ಯಾವುದಾದ್ರೂ ಅಡುಗೆನ ನಾವು ಮಾಡಿ ತೋರಿಸ್ಬೇಕು ಅನ್ನೋದಾದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ, ನಾವು ಅದನ್ನು ಮಾಡಿ ತೋರಿಸ್ತೀವಿ ರೀ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. Thank you.